ಕ್ರಿಕೆಟ್ ಕೇವಲ ಆಟ ಅಲ್ಲ, ಕೆಲವೊಮ್ಮೆ ಅದು ಅಧಿಕಾರ, ನಿಯಮ ಮತ್ತು ರಾಜತಂತ್ರವೂ ಆಗ್ತದೆ. 2026 T20 ವಿಶ್ವಕಪ್ನಲ್ಲಿ bangladesh ಆಡುತ್ತಿಲ್ಲ. ಏಕೆ? ICC ಯಾಕೆ ಒಮ್ಮೆಯೂ ಬಗ್ಲಿಲ್ಲ? ಇದೀಗ ಸಂಪೂರ್ಣ ಕಥೆ. ಸ್ನೇಹಿತರೆ, 2026ರ ICC T20 ವಿಶ್ವಕಪ್ಗೆ ಭಾರತ ಆತಿಥ್ಯ ವಹಿಸಿದೆ. ಎಲ್ಲಾ ತಂಡಗಳು ತಮ್ಮ ತಯಾರಿಯಲ್ಲಿ ತೊಡಗಿದ್ದಾಗ bangladesh ಕ್ರಿಕೆಟ್ ಬೋರ್ಡ್ ಒಂದು ಅಚ್ಚರಿಯ ನಿರ್ಧಾರ ಪ್ರಕಟಿಸಿತು. ಭದ್ರತಾ ಕಾರಣಗಳಿಂದ ನಮ್ಮ ತಂಡ ಭಾರತಕ್ಕೆ ಪ್ರಯಾಣಿಸಲು ಸಾಧ್ಯವಿಲ್ಲ ಎಂದು ICCಗೆ ತಿಳಿಸಿತು. bangladesh ಕೇವಲ ವಿರೋಧ ವ್ಯಕ್ತಪಡಿಸಿಲ್ಲ, ಅವರೊಂದು ಬೇಡಿಕೆಯನ್ನು ಇಟ್ಟರು. ನಮ್ಮ ಪಂದ್ಯಗಳನ್ನ ಭಾರತದ ಬದಲಾಗಿ ಶ್ರೀಲಂಕಾದಲ್ಲಿ ನಡೆಸಿ ಅಂತ ಕೇಳಿದ್ರು. ಇದು ಕೇಳಲು ಸರಳವಾಗಿದ್ರೂ ICCಗಿದು ದೊಡ್ಡ ಸಮಸ್ಯೆ ಆಯಿತು. ICC ತಕ್ಷಣವೇ ಭದ್ರತಾ ತಜ್ಞರ ವರದಿಗಳನ್ನು ಪರಿಶೀಲಿಸಿತು. ಭಾರತ ಸರ್ಕಾರ ಮತ್ತು ಸ್ಥಳೀಯ ಆಡಳಿತದಿಂದ ಸ್ಪಷ್ಟ ಭರವಸೆ ಸಿಕ್ಕಿತು. ICC ಹೇಳಿದ್ದು ಒಂದೇ, ಯಾವುದೇ ನಂಬಬಹುದಾದ ಭದ್ರತಾ ಅಪಾಯ ಇಲ್ಲ, ಪಂದ್ಯ ವೇಳಾಪಟ್ಟಿಯನ್ನು ಬದಲಾಯಿಸುವ ಅಗತ್ಯವೂ ಇಲ್ಲ. ಅನಂತರ ICC ಒಂದು ಅಂತಿಮ ಗಡುವು ನೀಡಿತು. ನಿಗದಿತ ವೇಳಾಪಟ್ಟಿ ಪ್ರಕಾರ ಆಡುತ್ತೀರಾ ಅಥವಾ ಹೊರಬರುತ್ತೀರಾ ಎಂದು. ಆದರೆ bangladesh ಸ್ಪಷ್ಟ ಉತ್ತರ ನೀಡಲೇ ಇಲ್ಲ. ಸಮಯ ಮುಗಿಯತ ಸಾಗಿತ್ತು. ಅಂತಿಮವಾಗಿ ICC ಕಠಿಣ ನಿರ್ಧಾರ ತೆಗೆದುಕೊಂಡಿತು. bangladesh ತಂಡವನ್ನ ಟೂರ್ನಮೆಂಟ್ನಿಂದ ತೆಗೆದುಹಾಕಿ ಅವರ ಸ್ಥಾನದಲ್ಲಿ ಸ್ಕಾಟ್ಲೆಂಡ್ ತಂಡವನ್ನು ಸೇರಿಸಲಾಯಿತು. ಇದು ಕ್ರಿಕೆಟ್ ಇತಿಹಾಸದಲ್ಲೇ ಅಪರೂಪ ಮತ್ತು ವಿವಾದಾತ್ಮಕ ನಿರ್ಧಾರ. ICC ಬಗ್ಗದ ಕಾರಣ ಬಹಳ ಸ್ಪಷ್ಟ. ಒಂದು ತಂಡಕ್ಕಾಗಿ ನಿಯಮ ಬದಲಿಸಿದರೆ ಭವಿಷ್ಯದಲ್ಲಿ ಎಲ್ಲರೂ ಅದನ್ನೇ ಕೇಳುತ್ತಾರೆ. ಟೂರ್ನಮೆಂಟಿನ ಶಿಸ್ತು, ಸಮಾನತೆ ಮತ್ತು ವಿಶ್ವಸನೀಯತೆ ಉಳಿಸಿಕೊಳ್ಳುವುದೇ ICCಗೆ ಮುಖ್ಯವಾಗಿತ್ತು. ಆದರೆ bangladesh ಕೊನೆಗೂ ತನ್ನ ಸೋಲನ್ನು ಒಪ್ಪಿಕೊಳ್ಳದೆ ತನ್ನ ಮೊಂಡುವಾದವನ್ನು ಮಾಡುತ್ತಿದೆ. ಇದು ನಮ್ಮ ಸೋಲಲ್ಲ, ಇದು ಆಡಳಿತಾತ್ಮಕ ಶಕ್ತಿಯು ನಮ್ಮನ್ನು ಹೊರಹಾಕಲು ಪ್ರೇರೇಪಿಸಿದೆ ಎಂದು ಆತಂಕ ವ್ಯಕ್ತಪಡಿಸಿದೆ. ಸ್ನೇಹಿತರೆ, ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು? ICC ಸರಿಯಾದ ನಿರ್ಧಾರ ತೆಗೆದುಕೊಂಡಿತಾ ಅಥವಾ ಬಾಂಗ್ಲಾದೇಶದ ಆತಂಕ ನ್ಯಾಯಸಮ್ಮತವಾಗಿತ್ತಾ? ಕಾಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.